ಕೆಲವು ದೇಶದಲ್ಲಿದ್ದಾವೆ. ಪೈಗಂಬರ್ ಮೇಲೆ ಅಷ್ಟು ಪ್ರೀತಿ ಅನ್ನೋದಿದ್ರೆ ದಯವಿಟ್ಟು ಅಲ್ಲೋಗಿ ಬದುಕ್ರಿ.
ಏನಕ್ಕೆ? ನೀವ್ಯಾರು ಹೇಳಕ್ಕೆದೆಲ್ಲ?
ನಾವು ನಿಮ್ಮ ಮುತ್ತಜ್ಜರಿಗೆ ದಕ್ಷಿಣೆ ಸಿಕ್ಕಿದ ಭೂಮಿಯಲ್ಲೆಲ್ಲ ಬದುಕುತ್ತಿರುವುದು. ಇಲ್ಲಿ ಜನ್ಮ ಪಡೆದವರಾಗಿದ್ದರೆ ಇಲ್ಲೇ ಸಾಯುತ್ತೇವೆ. ವೀಕ್ಷಕರಿಗೆ ಸ್ವಾಗತ. ಮೊನ್ನೆ ಮೊನ್ನೆ ಟಿವಿ ಆಂಕರ್ ಒಬ್ಬ ಮುಸಲ್ಮಾನರ ಮೇಲಿನ ದ್ವೇಷವನ್ನು ಟಿವಿ ಪರದೆಯ ಮೇಲೆ ಬಂದು ಕಾರಿದ್ದನ್ನು ನೀವು ನೋಡಿರಬಹುದು. ಪ್ರವಾದಿ ಪೈಗಂಬರರ ಮೇಲೆ ನಿಮಗೆ ಅಷ್ಟು ಪ್ರೀತಿ ಇದ್ದರೆ ಅಲ್ಲೋಗಿ ಬದುಕಿರಿ ಎಂದು ಅಸಹ್ಯವಾಗಿ ಅಸಾಂವಿಧಾನಿಕವಾಗಿ ಉಗುಳುತ್ತಾರೆ. ಇವರದ್ದು ಇದು ಹೊಸತೇನಲ್ಲ, ಇದಕ್ಕಿಂತ ಮುಂಚೆಯೂ ಈ ರೀತಿಯ ಟೀಕಾ ಪ್ರಹಾರಗಳು ನಡೆಸುತ್ತಾ ಬಂದಿದ್ದಾರೆ. ಹಾಗಂತ ಇಸ್ಲಾಮನ್ನು ತೆಗಲುವಲ್ಲಿ ಇವರು ಮೊದಲಿಗರೂ ಅಲ್ಲ. ಇವರ ಮುತ್ತಜ್ಜನ ಕಾಲದಿಂದಲೂ ಇಸ್ಲಾಮನ್ನು ವ್ಯಂಗ್ಯ ಮಾಡುವವರು, ಪ್ರವಾದಿ ಪೈಗಂಬರನ್ನ ತುಚ್ಛ ಮಾಡುವವರು ಮಾಡುತ್ತಲೇ ಬಂದಿದ್ದಾರೆ. ಆದರೆ ಈ ಟೀಕೆ, ವ್ಯಂಗ್ಯ, ನಿಂದನೆಯಿಂದ ಇಸ್ಲಾಮಿಗೆ ಯಾವ ಕೊರತೆಯೂ ಕಾಡಿದ್ದಿಲ್ಲ. ನಮ್ಮ ಪ್ರವಾದಿ ಬೆಳೆದು ಬಂದದ್ದೇ ಈ ನೀಚ ನಿಂದಕರ ನಡುವೆ. ಆದರೆ ಆಂಕರ್ ಸಾಬ್ ತಿಳಿದಿರಬೇಕಾದ ಕೆಲವು ಘಟನೆಗಳಿವೆ. ಇವತ್ತು ಜಾಗತಿಕ ಮಟ್ಟದಲ್ಲಿ ಅತ್ಯಂತ ಹೆಚ್ಚಾಗಿ ಮತಾಂತರಗೊಳ್ಳುತ್ತಿರುವಂತಹ ಧರ್ಮ ಇಸ್ಲಾಂ ಧರ್ಮವಾಗಿದೆ. Who is the most influenceable leader ಅಥವಾ ಜಾಗತಿಕ ಮಟ್ಟದ ಅತ್ಯಂತ ದೊಡ್ಡ ಅನುಕರಣೆ ನಾಯಕ ಯಾರು ಅಂತ ಕೇಳಿದ್ರೆ ಅದು ಪ್ರವಾದಿ ಪೈಗಂಬರ್. ಜಗತ್ತಿನಲ್ಲಿ ಅತಿ ಹೆಚ್ಚು ಜನರಿಗಿರುವಂತಹ ಹೆಸರು ಯಾವುದಂತ ಕೇಳಿದ್ರೆ ಅದು ಕೂಡ ಪ್ರವಾದಿ ಪೈಗಂಬರರ ಹೆಸರು. ಜಗತ್ತಿನಲ್ಲಿ ಅತಿ ಹೆಚ್ಚು ಪುಸ್ತಕ ಹೊರಬರುತ್ತಿರುವುದು ಅವರ ಬಗೆಗಿನದ್ದು. ಒಂದು ಭಾವಚಿತ್ರ ಕೂಡ ಇಲ್ಲದೆ ಅತ್ಯಂತ ಹೆಚ್ಚಾಗಿ ಅನುಯಾಯಿಗಳನ್ನ ಹೊಂದಿದವರು ಯಾರು ಅಂತ ಕೇಳಿದ್ರೆ ಅದು ಪ್ರವಾದಿ ಪೈಗಂಬರ್ ಮೊಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು. ಯಾಕಾಗಿ ಜಾಗತಿಕ ಮಟ್ಟದಲ್ಲಿ ಅತ್ಯಂತ ಹೆಚ್ಚಾಗಿ ಪ್ರವಾದಿ ಪೈಗಂಬರ್ ಅವರು ಚರ್ಚೆಗೆ ಗ್ರಾಸವಾಗ್ತಾ ಇದ್ದಾರೆ? ಪ್ರವಾದಿ ಪೈಗಂಬರ್ ಕೇವಲ ಇಸ್ಲಾಂ ಧರ್ಮದ ಒಬ್ಬ ಧರ್ಮಗುರು ಮಾತ್ರವಲ್ಲ, ಅವರು ಜಾಗತಿಕ ಮಟ್ಟದ ಅತ್ಯಂತ ದೊಡ್ಡ ಅನುಕರಣೆಯ ನಾಯಕರಾಗಿದ್ದಾರೆ. ಅನಾಥ ಮಗುವಾಗಿ, ವ್ಯಾಪಾರಿಯಾಗಿ, ದಾಂಪತ್ಯದ ಮಜಲುಗಳನ್ನ ಸುಸೂತ್ರವಾಗಿ ನಿರ್ವಹಿಸಿದಂತಹ ಅತ್ಯುತ್ತಮ ಗಂಡರಾಗಿ, ನೀತಿವಂತರಾಗಿ, ಸತ್ಯವಂತರಾಗಿ, ಸಾಮಾಜಿಕ ಸುಧಾರಕರಾಗಿ, ಬಡವರ ಆಶಾಕಿರಣರಾಗಿ, ಅನಾಥರ ಸಂರಕ್ಷಕರಾಗಿ, ಗುಲಾಮರ ವಿಮೋಚಕರಾಗಿ, ಲಹರಿಯ ವಿಮೋಚಕರಾಗಿ, ಈ ರೀತಿ ಜಾಗತಿಕ ಮಟ್ಟದಲ್ಲಿ ಎಲ್ಲರನ್ನೂ ತಲುಪುತ್ತಲೇ ಇರುವ ಅನುಗ್ರಹಿತ ನಾಯಕರಾಗಿದ್ದಾರೆ ಪ್ರವಾದಿ ಪೈಗಂಬರ್ ಮೊಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು. ಇವರ ಬಗ್ಗೆ ಜನಸಾಮಾನ್ಯರು ಇನ್ನಷ್ಟು ಅಧ್ಯಯನ ಮಾಡಲು ನಿಮ್ಮಂತವರು ಅವರನ್ನು ಚರ್ಚೆ ಮಾಡುತ್ತಲೇ ಇದ್ದಾರಷ್ಟೇ. ಮಿಸ್ಟರ್ ಆಂಕರ್ ಸಾಬ್, ಟಿವಿ ನಿರೂಪಣೆ ನಿಮ್ಮ ಜೀವನ ಮಾರ್ಗವೇನೋ ಸರಿ, ಆದರೆ ಇತಿಹಾಸ ಗೊತ್ತಿಲ್ಲದೆ ಮುಸಲ್ಮಾನರ ಮೇಲೆ ಹಗೆ ತೀರಿಸಲು ನಂಜು ಕಾರುವುದು ಮಾತ್ರ ಅಪರಾಧವಾಗಿದೆ. ನಾವು ನಿಮ್ಮ ಮುತ್ತಜ್ಜರಿಗೆ ದಕ್ಷಿಣೆ ಸಿಕ್ಕಿದ ಭೂಮಿಯಲ್ಲೆಲ್ಲ ಬದುಕುತ್ತಿರುವುದು. ಇದು ನಮ್ಮ ಪೂರ್ವಜರು ಹೋರಾಡಿ ಗೆದ್ದ ಭೂಮಿ. ಬ್ರಿಟಿಷರು ಗಡಿಪಾರು ಮಾಡಿದಾಗ ಒಂದು ಹಿಡಿ ಭಾರತದ ಮಣ್ಣು ಹಿಡಿದು ಹೊರಟ ಪೂರ್ವಜರ ಪರಂಪರೆ ನಮ್ಮದು.
ಒಂದು ಸ್ವಾತಂತ್ರ್ಯ ಕೊಡಿ, ಇಲ್ಲದಿರೆ ಆರಡಿ ಮಣ್ಣು ಕೊಡಿ ಎಂದು ಗೋರ್ಗರೆದ ಧೀರಶೂರ ದೊರೆಗಳ ರಕುತ ನಮ್ಮದು. ನಾವು ಇಲ್ಲಿ ಜನ್ಮ ಪಡೆದವರಾಗಿದ್ದರೆ ಇಲ್ಲೇ ಸಾಯುತ್ತೇವೆ. ಅದಕ್ಕೆ ನಿಮ್ಮ ನಾಲಾಯಕ್ಕು ಪರವನಿಗೆಯ ಅವಶ್ಯಕತೆ ಇಲ್ಲ. ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾಗಿರುವಂತಹ ಪತ್ರಿಕಾಂಗದಲ್ಲಿ ಕೂತು ಮುಸಲ್ಮಾನರನ್ನು ದೇಶದಿಂದ ಎದ್ದೋಗಿ ಎಂದದ್ದು ಮಾತ್ರ ಸಂವಿಧಾನ ದ್ರೋಹವಾಗಿದೆ. ಬದುಕಲು ಮುಸಲ್ಮಾನರನ್ನು ತೆಗೆಯಲೇಬೇಕು ಎಂಬ ನಿಮ್ಮ ಧೋರಣೆಯನ್ನ ತೊರೆದು ಇನ್ನಾದರೂ ಬದಲಾಗಲು ಪ್ರಯತ್ನಿಸಿ.